ಆಹಾ, ಅದೆಂತ ಹಳಿಯನ್ ಕೊಟ್ಟು ಮದುವೆ ಮಾಡಿದ್ಯೋ ನೀನಂತೂ, ನನ್ಗಂತೂ ಗೊತ್ತಿಲ್ಲ ಕಣ. ಅವತ್ತು ಎಂತವನು ಕೊಟ್ಟು ಮದುವೆ ಮಾಡ್ಬಿಟ್ಟಿದ್ಯೋ, ನಂಗಂತೂ ದಿನ ನರ್ಕನೇ ಆಗೋಗದೆ. ನನ್ನ ಕೈಲಿ ಆಗುದಿಲ್ಲ ಅಷ್ಟೇ. ನಾನಂತೂ ಇರುದಿಲ್ಲ, ನಾನಂತೂ ಅಲ್ಲಿರುದಿಲ್ಲ, ನಾನು ಅದಕ್ಕೆ ಬಂದ್ಬಿಟ್ಟಿವ್ನಿ. ನನ್ನ ಕೈಲಂತೂ ಆಗುದಿಲ್ಲ. ಓ, ನೀನು ಸರಿಯಾಗಿದೆಯಾ ಕಣ್ತಕೋ, ತೊಲಗ್ಬಿಟ್ಲು ಹೆಂಗೋ ಅಂತ ಅನ್ಕಂಡು ಮದುವೆ ಮಾಡಿ ಕಳ್ಸಿದ್ಯಲ್ವೇ, ಹೆಂಗೋ ಹೋದ್ರೆ ಹೋಗ್ಲಿ ಸಾಯ್ಲಿ ಅವಳು ಅಂತ ಅನ್ಕಂಡು. ಆ ನಿಮ್ಗೇನಾಗ್ಬೇಕು ಹೇಳ್ರಿ, ನಾನ್ ತಾನೇ ಅನ್ಭವಿಸ್ತಾ ಇರೋಳು, ನಾನಂತೂ ಹೋಗುದಿಲ್ಲ ಕಣವ. ಇದ್ಯಾಕವ್ವ ಹಿಂಗಾಡ್ತಾ ಇದೆಯಾ? ಬತ್ ಬತ್ತಾನೆ ಹಿಂಗೆ ದೇವ ಮಟ್ಕಂದ್ರ ಒಳಂಗ್ ಆಡ್ತಾ ಇದೆಯಲ್ಲ, ದೈಗಿ ಮೆಟ್ಕೊಬಿಟ್ಟಿದ್ದೆ ಹೆಂಗೆ, ಏನಕ್ಕೆ ಹಿಂಗ್ ಆಡ್ತಾ ಇದೆಯಲ್ಲ? ಅಲ್ಲಿದ್ರೆ ಅಲ್ಲಿ ನೆಮ್ಮದಿ ಕೊಡುದಿಲ್ಲ ಅಮ್ಮ. ಹಾ, ಇಲ್ಲಿಗೆ ಬಂದ್ರೆ ನೋಡು ನೀನ್ ಹೆಂಗ್ ಆಡ್ತಾ ಇದೀಯ ನೋಡು, ನಿನ್ ನಾನ್ ಸ್ವಂತ ಮಗಳ ಏನು ಒಳೆ, ಹಾ ಅನಾಥಗೆ ಇದ್ದವ್ರ ತರ ಆಡಿಸ್ತಾ ಇದೆಯಲ್ಲ ನೀನು, ಏನ್ ಹಿಂಗ್ ಆಡ್ತಾ ಇದೆಯಲ್ಲ? ನನ್ಗೆ ಅದಕ್ಕೆ ಕಣ ಯಾವಾಗ್ಲೂ. ಅಯ್ಯೋ ದೇವ್ರೆ.
ಪಾಪ ನಾಗವರು ಸಿಕ್ಕಾಪಟ್ಟೆ ಬೇಜಾರಲ್ಲ ಅವರೆಲ್ಲವ, ಸಂಕಟದಲ್ಲ ಅವರೆಲ್ಲವ, ಸಂಕಟ ಹೇಳ್ಕೊತಾರಲ್ಲ ಅವ್ರ ಸಂಕಟವ ನಿಮ್ಮ ಹತ್ರ. ನಾಗಕ್ಕ, ಅದೇನಾಗಿದ್ದು ಅಂತ ಹೇಳು, ನಾನು ಅವನಿ ನಾನು ನಿಂಗೆ ತೀರ್ಮಾನ ಮಾಡ್ಕೊಡ್ತೀನಿ. ಹೇಳು ಏನಾಗಿದ್ದು ಅಂತ, ಅದೇನ್ ಕಷ್ಟ ಆಗಿದ್ದು ಹೇಳು ನೀನು ನನ್ಗೆ.
ಓಹೋ, ಇವನೊಬ್ಬ ಬಂದ್ಬಿಟ್ನ, ಎಲ್ಲಿಡ್ನೆ ನಂದೆಲ್ಲಿಡನೆ ಅಂತ ಅನ್ಕಂದು, ನಂದೆಲ್ಲಿಡ್ನೆ ನಂದು ಗೋಪಾಲ ಅಂತ ಅನ್ಕ ಬಂದ್ಬಿಟ್ನ. ಇವನು ತೀರ್ಮಾನ ಕೊಟ್ಟನಂತೆ. ಲವ್, ನಮ್ಮಟ್ಟಿ ವಿಚಾರಕ್ಕೆ ನೀನ್ ಯಾಕ್ಲ ಬಂದಿಯೇ? ಹೋಯ್ತಾರಲ್ಲ ಓಲ, ನಾಳೆ ಬರುವೆ.
ಅವರೇ ಹಂಗಾರೆ ಇವತ್ತು ಕೆಲ್ಸಕ್ಕೆ ರಜವೇ? ಓ, ರಜಾ ಕೊಡ್ತಾ ಇದ್ದೀರಾ ಹಂಗಾರೆ, ನಾನು ಹೋಗ್ಬೋದೇ?
ಓಹೋ, ರಾಜ ಅಂತ ಬಲ್ ಖುಷಿ ಆಗೋಗೋನಲ್ಲೋ. ಏ ಹೋಗು ತೋಟ ವಿಚಾರಕ್ಕೆ, ತೋಟ ನೋಡೋಗು ಹೋಗಿ. ಓ ರಾಜವಂತೆ ರಾಜ, ನೀಟಾಗಿ ಎಲ್ಲನೂ ಆ ಲೆಕ್ಕಪತ್ರ ಎಲ್ಲನೂ ಅದ ಮಾಡ್ಕೊ ಬರೋಗು. ಸರಿಯೇ, ಇದೇ ನಿನ್ ಕೆಲ್ಸ ಕಣ, ಹೋಗು ಹೋಗು ಇವಾಗ.
ಹಂಗಾರೆ ಹೋಯ್ತೀನಿ ಹಟ್ಟಿತಕ್ಕೆ, ಹಟ್ಟಿಗೆ ಹೋಯ್ತೀನಿ. ಹೊಸಿಯ ನಂಗೂ ಅಷ್ಟ್ ದಿನದಿಂದ ಬರೀ ಸುಸ್ತಾಗೋಗದೆ, ಹೊಸಿ ಹೊತ್ತು ಮನ್ಗಿದ್ದು ಎದ್ದು ಆಮೇಲೆ ಕೆಲಸ ಎಲ್ಲಾನು ನೋಡ್ತೀನಿ. ಸರಿ ಅವರೇ?
ಆ, ಸರಿ ಆಯ್ತು, ಓಲ ಓಲ ಆಯ್ತು. ಇನ್ನೇನ್ ಮಾಡುದು, ಇಂಥವ್ನ ಇದ್ ಮಾಡ್ಕೊಬಿಟ್ಟು ಕೆಲ್ಸಕ್ಕೆ ಇಟ್ಕೊಬಿಟ್ಟು ಯಾವ್ದೊಂದಕ್ಕೂ ಮೂಗ್ ತೋರ್ಸ್ಕೊಬತ್ತಾನ ಮೂಗ.
ಸರಿ ಅವರೇ, ಆಯ್ತು ಹಂಗಾರೆ ಬರ್ತೀನಿ. ಅದೇನವರೇ ಲಾಸ್ಟ್ ಅಲ್ಲಿ ಕೊಡಕತ್ತಾ ಇದ್ರಲ್ಲ? ಆ?
ಅಯ್ಯಯ್ಯೋ, ಏನು ಇಲ್ಲ ಕಣಪ್ಪ, ನಿನ್ನಂತ ಕೆಲ್ಸಗಾರ ಸಿಕ್ಕೋನು ಉಂಟೆ, ನಿನ್ನಂತ ನಿಯತ್ತಿನ ಮನ್ಸ ಸಿಕ್ಕೋನು ಉಂಟೆ ಅಂತ ಅನ್ಕಂಡ್ ಇದ್ ಮಾಡ್ಕೊತಾ ಇದೀ ಕಣ. ಹೋಗೋ ಮುಖ.
ಓಹ್, ಸರಿ ಕಣ್ರವ, ಆಯ್ತು. ಹ್ಞೂ ನೋಡ್ರಿ, ನನ್ನ ನಿಯತ್ತು ನಿಮ್ಗೆ ಅರ್ಥ ಆಗೋದಿಲ್ಲ, ನಿಮ್ಗೆ ಗೊತ್ತು ಅಲ್ವೇ? ಆ ನಾನು ಎಷ್ಟು ನಿಯತ್ತಿನ ಪ್ರಾಣಿ ಅಂತ ಅನ್ಕೊಂಡು.
ಉಂಕಲ್ಲ, ನೀನ್ ಎಂತ ನಿಯತ್ತು ಅಂತ ನನಗ್ ಗೊತ್ತು. ಇಲ್ಲಿ ಮಾತಾಡಿರೋ ವಿಶ್ವ ತಗೊಂಡೋಗಿ ಎಲ್ಲೂ ಹೇಳ್ಬೇಡ ಕಣಪ್ಪ, ಅದೊಂದೇ ಮಾಡು ಸಾಕು ದೊಡ್ಡ ಸಾಯವ. ನೀ ಎಂತ ನಿಯತ್ತಿನ ಮನ್ಸ ಅಂತ ನನಗ್ ಗೊತ್ತಿಲ್ವೇ? ಅಯ್ಯೋ ಅಯ್ಯೋ, ನಿನ್ನಂತ ನಿಯತ್ತಿನ ಮನ್ಸ ಪ್ರಪಂಚದಲ್ಲಿ ಹುಡುಕಿದ್ರು ಸಿಕ್ಕುದಿಲ್ಲ. ಹಂಗೆಯೇ ಸರಿ ಆಯ್ತು ಹೋಗು, ಇವತ್ತು ರಜಾ ಕೊಡ್ತಾವ್ನಿ ಅಂತ ಅನ್ಕೊಂಡು ಇದ್ ಮಾಡ್ಬಿಡ್ಬೇಡ ಕಣ, ಹೋಗಿ ಕೆಲ್ಸ ನೋಡೋಗ್ ಹೋಗಿ.
ಹ್ಞೂ ಸರಿ ಕಣ್ರವ, ಆಯ್ತು ಬರ್ತೀನಿ.
ಇವನೊಬ್ಬ ದರಿದ್ರದವನು ಏನೋಳೆ ಆಡ್ತಾನೆ ಆಡ್ತಾನೆ ಅಂತಿಂತ ಇದಾಡುದಿಲ್ಲ. ಅಯ್ಯೋಯ್ಯೋ ಯಪ್ಪ ದೇವ್ರೆ, ಇಲ್ಲಿ ನಡೆದಿರೋ ವಿಷಯ ಯಾರಿಗೂ ಹೇಳ್ದೆ ಹೋದ್ರೆ ಸಾಕು, ನನ್ ಮರ್ಯಾದೆ ತೆಗಿದೆ ಹೋದ್ರೆ ಸಾಕು ಈ ನನ್ ಮಗ ದರಿದ್ರನವನು. ನೋಡು, ಒಂದ್ ಕಣ್ಣ ಇತ್ತಾಗಿ ಕಣ್ಣು ಕಿವಿ ಇತ್ತಾಗಿ ನ್ಯಾರವಾಗಿ ನೆಟ್ಟಗೆ ಬಿಟ್ಟು ನಿಂತವನೆ. ಏನೇನ್ ನಡೆದದು, ಏನೇನ್ ವಿಚಾರ ಇದ್ ಮಾಡೋದು. ಆ ಹಟ್ಟಿ ಇತ್ತಕ್ ಹೋಯ್ತಾನೆ, ಇಲ್ಲಿ ಬರ್ತಾನೆ, ಕೆಲ್ಸದ ಪಾಡು ಕೆಲಸ ಮಾಡೋದಿಲ್ಲ, ಬೇರೆ ಕೆಲ್ಸಕ್ಕೆಲ್ಲ ಹೋಯ್ತಾನೆ, ಬೇರೆ ಕೆಲಸ ಎಲ್ಲ ಮೂಗ್ ತುರ್ಸ್ಕೊಯ್ತಾನೆ. ನಾನು ಹಸಿ ಮಾಡ್ತೀನಿ ಅಂತ ಅನ್ಕಂಡು.
ಅವರೇ ಕರೆದ್ರಾ?
ಯಾಕ್ಲ ಕರಿಯ ನೀನ ಹೋಗು ಅಂತ ಹೇಳ್ತಾ ಇರೋದು, ಇದ್ ಯಾಕೆ ಹಿಂಗೆ ನಿಂತ್ಕೊಂಡ್ ಇಲ್ಲೇ ಸಾವ್ಸ ಇದೆಯಲ್ಲ ನೆಲ್ವಾ ಹೋಯ್ತಾರು. ಏನೋಳೆ ಇವನು ಒಬ್ನೇ ಇದ್ ಮಾಡ್ತಿರಾನು, ಹೋಗು ಹೋಗು.
ಏನೋ ಕರ್ದಂಗಾಯ್ತು ಅದಕ್ಕೆ ಅವರೇ. ಆ, ಸರಿ ಹಂಗಾರೆ ಇಲ್ಲಿ ನಡೆದಿರೋ ವಿಷಯನವ ಯಾರಿಗೂ ಹೇಳುದಿಲ್ಲ, ಯಾರಿಗೂ ಹೇಳುದಿಲ್ಲ, ನಮ್ಮ ಅಟ್ಟಿಯವ್ರಿಗೂ ಹೇಳುದಿಲ್ಲ, ಯಾರಿಗೂ ಹೇಳುದಿಲ್ಲ. ಪಾಪ ನಾಗವರು ಸಿಕ್ಕಾಪಟ್ಟೆ ಸಪ್ಪಗ್ ಬಂದ್ಬಿಟ್ಟವ್ರೆ, ಏನಾಗಿದ್ದು ಅಂತ ವಿಚಾರಿಸ್ರಿ ಸರಿಯೇ? ಹಾ, ನಾನು ಹಂಗಾರೆ ಬರನೆ ಮತ್ತೆ.
ಇರಪ್ಪ ಹೋಗ್ಬೇಡ, ಕಣಿ ಕೇಳ್ಕೊ ಬರ್ತೀನಿ ಹೋಗುವೆ ಆಮೇಲೆ. ಹಾ, ನಾ ಕಣಿಯ ಕೊಟ್ಬಿಟ್ಟು ಕಣಿಯ ಕೇಳ್ಕೊಂಡು ಬರ್ತೀನಿ ನಾನು, ಹೋಗ್ಬೇಕು ಬ್ಯಾಡವು ಅಂತ ಅನ್ಕೊಂಡು ಆಮೇಲೆ ಹೋಗುವಂತೆ ಇರು. ಯಾಕೆ ಇನ್ನುಮೆ ಇದ್ ಮಾಡ್ತಾನೆ ಅಂತಿದ್ದೆ ಓಲಾ.
ಸರಿ ಸರಿ ಕಣ್ರವ, ಆಯ್ತು ಬರ್ತೀನಿ.
ಅತ್ತಗೆ ಮಾತಾಡ್ಕೊಂಡು ನಿಂತ್ಕೊಬಿಡುದು ಯಾಕೆ? ನಾನು ಏನಕ್ ಬಂದಿರೋದು, ನಾನು ಹೋಯ್ತೀನಿ ಅತ್ತಗೆ, ಎಲ್ಲಾರು ಅಡಗ್ ಬಿದ್ದು ಹೋಯ್ತೀನಿ. ಕಣ್ಣು ಕಾಣದಿರಂಗ್ ಹೋದ್ರೆ ಯಾವಾಗ್ಲೇ ಸರಿ ಹೋಯ್ತದೆ ಕರೆ, ನಿಮ್ಗೂ ಸರಿ ಏನಿನ್ ಅಳಿಗೂ ಸರಿ ಕರೆ. ಆ ನನ್ ಮಗ ಇರುವಾಗ್ಲೇ ನೀನು ಹಿಂಗ್ ಹೇಳ್ಕೊಂಡ್ ನಿಂತ್ಕಂದಲ್ಲ ಮಗ. ಆ ಇವಾಗ ಅಮ್ಮ ಹೋಗಿ ಹೇಳ್ಕೊಳಲ್ನೆ, ಅವು ಮಗಳಿಗೂ ಸಪೋರ್ಟ್ ಮಾಡ್ಕೊಂಡ್ ನಿಂತವಳೆ ಅವ್ವ, ಇದ್ ಮಾಡ್ಕೊಂಡವಳೆ ಅಂತ ಅನ್ಕೊಂಡು ನಾನ್ ಇವ್ನಿ ಸುಮ್ನಿರವ, ಇದ್ ಯಾಕವ ಇಷ್ಟೊಂದ್ ಸಪ್ಕಿದ್ಯಲ್ಲ, ನಾನ್ ಅವನಿ ಸುಮ್ನಿರು, ಏನು ಯೋಚನೆ ಮಾಡಕ್ ಹೋಗ್ಬೇಡ, ನಾನ್ ಅವನಿ ಸುಮ್ನಿರು, ಅದೇನೇನ್ ಮಾಡ್ದ ಬೊಡ್ಡಿ ಇದೆ ಹೇಳು, ಆ ಬೊಡ್ಡಿ ಇದೆ ಏನೇನ್ ಮಾಡ್ದ ಅಂತ ಸರಿಯಾಗಿ ಮಾಡ್ತೀನಿ ಅವ್ನಿಗೆ. ಓಹೋ ಏನ್ ಅನ್ಕೊಬಿಟ್ಟಿದ್ದಾನು ಈ ಬ- ಬಂಗಾರಿ ಮಗಳು ಅಂತ ಅನ್ಕೊಬಿಟ್ರೆ, ಆ ಸದ್ರ ತಿಳ್ಕೊಬಿಟ್ಟಿದಾನೆ ಹೆಂಗೆ, ಹಗ್ಗ ತಿಳ್ಕೊಬಿಟ್ಟವನೆ ಅವನು. ಆ ಅವನಿಗೆ ಆ ಮೂರ್ ಲೋಕವ ಕಾಣಿಸೋಂಗೆ ನಾನ್ ಮಾಡ್ತೀನಿ ಕಣೆ ಹೇಳು. ಎಂತ ಎಂತ ಗ್ವಾರಂದ ಇದ್ರೆ ನನ್ ಮಗಳಿಗೆ ಅವನು ಇದ್ ಮಾಡಿ ಹಿಂಸೆ ಕೊಟ್ಟಿ ಕಳ್ಸಿದನು. ಆ ನನ್ ಮಗ ಅಲ್ಲಿ ರೂಕಿಲ್ದಂಗೆ ಮಾಡೋನೆಲ್ಲ, ಅವ್ನ್ ಎಂತ ಮನ್ಸ ಇರ್ಬೇಕು ಹಂಗಂತಾರೆ. ಒಂಚೂರಾದ್ರೂ ಮಾನವೀಯತೆ ಅನ್ನೋದ್ ಬೇಡ್ವೆ ಅವ್ನ್ಗೆ. ಆ ನನ್ ಮಗಳಿಗೆ ಎಷ್ಟ್ ಹಿಂಸೆ ಕೊಟ್ಟವನೆಲ್ಲ, ಏನೇನ್ ಹಿಂಸೆ ಕೊಟ್ಟಿದ್ದಾನೆ ಹೇಳು ಮಗಳೇ. ಅದ ಅವನು ಅದೇನಾರೇ ಆಗೋಗ್ಲಿ, ಅವ್ನ್ ನನ್ ಮಗನ ಕತ್ರ ಸಾಕಿದ್ರೆ ಸರಿಯೇ. ನಾನ್ ನಾನ್ ಅವನಿ ನಾನ್ ಅವನಿ ನಿನ್ಗೆ ಮಗಳೇ, ನಾನ್ ನೋಡ್ಕತೀನಿ ಕಣ ಹೇಳುವ ನಾಗೆ ಏನಾಯ್ತು ಅಂತ ಹೇಳುವ. ಅವ ದುಡ್ಡು ಉಳ್ಸೋದ್ ಏನಾರು ತಪ್ಪವ? ಆ, ನಮ್ಗೆ ನಮ್ಮ ಮುಂದಕ್ಕೆ ಮಕ್ಳಿಗೆ ಎಲ್ಲ ಖಾಲಿ ಅಂತ ಅಲ್ವವ ನಾನ್ ದುಡ್ಡು ಉಳ್ಸುದು? ಏಂತುಗಳು ಯಾವ್ದೊಂದಕ್ಕೂ ಕೆಣಿಕ ಕೆಣಿಕಂದ್ರೆ ಜಗಳಕ್ ಬರ್ತಾನೆ ಕಣೋ, ನಾನ್ ದುಡ್ಡು ಉಳ್ಸೋದೇ ತಪ್ಪವ ಹಂಗಾದ್ರೆ? ಆ, ನಮ್ಮ ಮನೆ ಬೆಳಿಲಿ ಅಂತ ತಾನೇ ನಾನ್ ಮಾಡುದು. ಅದ್ಯಾವ್ದು ತಪ್ಪು ಅಂತ ತಾರೀಖ್ ಮಾಡಿದಾನಮ್ಮ? ಆ ದುಡ್ಡು ಉಳ್ಸುದು ಎಲ್ ತಪ್ಪು? ನಾನ್ ಉಳಿಸ್ತಾ ಇಲ್ವೇ, ನಾನ್ ಮಡಗಿಲ್ವೇ? ಆ ನಂದು ನನ್ ಮೂರ್ ತಲೆಮಾರ್ ತಿಂದ್ರುವೆ ಇನ್ನು ಕರಗದೆ ಇರೋಷ್ಟು ಆಸ್ತಿ ಮಾಡಿರೋದು ಯಾಕೆ ನಾನು? ಆ ದುಡ್ಡು ಉಳ್ಸುದು ಏನ್ ತಪ್ಪಂತೆ ಅವನ್ಗೆ? ಆ ಏನು ಅಪ್ಪ ಅವ್ವ ಇಲ್ಲ ಅಂತ ಅನಾಥ ಅಂತ ಮದುವೆ ಮಾಡ್ಕೊಟ್ನಲ್ಲ ಅದಕ್ಕೆ ಅವನ್ಗೆ, ಆ ಅದಕ್ಕೆ ಅವನ್ಗೆ ಗ್ವಾರಂದ ಹೆಚ್ಕೊಬಿಟ್ಟದೆ. ಆ ಹೆಂಗ್ ಬೇಕಾದ್ರೂ ನೋಡ್ಕೊಬಿಡ್ಬೋದು, ಹಂಗ್ ಮಾಡ್ಕೊ ಏನ್ ಮಾಡಿದ್ರು ಇವ್ರು ಹೇಳಲ್ಲು ಬಿಡಲ್ಲು ಎಲ್ಲೂ ಹೋಗಲ್ಲು ಅಂತ ಅನ್ಕೊಂಡ್ ಇದ್ ಮಾಡ್ಕೊಂಡಿದಾನೆ. ಆ ನನ್ ಮಗನ್ಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ಕಣ ಹೇಳುವ.
ಮತ್ತೆ ನೋಡವ, ಎಲ್ಲಾನುವೆ ಎಲ್ಲಾ ತರನುವೆ ಸಾಮಾನ್ಗಳ ತಂದ್ಬಿಟ್ಟದ್ದೆ. ಚಂದ ಚೆನ್ನಾಗಿ ಅಡ್ಗೆ ಮಾಡು, ಚಂದ ಚೆನ್ನಾಗಿ ಇದ್ ಮಾಡು, ಚಂದ ಚೆನ್ನಾಗಿ ತಿನ್ನುಮ ಅಂತ ಅನ್ಕೊಂಡು ಇದ್ ಮಾಡ್ತಾನೆ ಕಣವ. ಏನೋಳೆ ಒಂದೊಂದ್ ಹೊತ್ತಿಗೆ ನಾಕ್ ನಾಕ್ ಮುದ್ದೆ, ಬರೀ ಮುದ್ದೆನೆ ಮಾಡಿದ್ರು ನಾಕ್ ನಾಕ್ ಮುದ್ದೆ ಕಡ್ಕತಾನೆ. ಆ ಇನ್ನು ಚಂದ ಚೆನ್ನಾಗಿ ಮಾಡಿಕ್ಕುದ್ರೆ ಎಷ್ಟ್ ದಿನ ಬಂದದು ಆಸ್ತಿ? ಎಲ್ಲಾನು ಎಷ್ಟೊಂದ್ ಖರ್ಚು ಮಾಡ್ಕ ತಗೋಬರ್ತಾನೆ ಗೊತ್ತೇ. ಅದಕ್ಕೆ ಎಲ್ಲಾನು ಕೂತ್ಕೊಂಡ್ ಸಂತೆಲ್ ಮಾರಾಕ್ದಂಗೆ ಮಾರಾಕ್ಬಿಡ್ತೀನಿ ನಾನು ತರಕಾರಿನ, ಆಮೇಲೆ ಸಾಮಾನ ಎಲ್ಲಾನು ತಂದು ಮಾರಾಕ್ಬಿಟ್ಟು ನಾನು ದುಡ್ಡು ಮಡಿಕತೀನಿ. ಮಾಮೂಲಿ ಮಜ್ಜಿಗೆ ಮಜ್ಜಿಗೆ ಕಲಸ್ಬಿಟ್ಟು ಮುದ್ದೆ ಮಾಡಿ ಮಡಗ್ತೀನಿ. ಹ್ಮ್ ಒತ್ತೊತ್ತಿಗೆ ನಾಲ್ಕು ನಾಲ್ಕು ಮುದ್ದೆ ಪೋಣಿಸ್ತಾನೆ. ನಾನು ಏನ್ ಮಾಡ್ನೆ ಹೋಗು, ನನ್ ಕೈಲಿ ಆಗುದಿಲ್ಲ ಕಣ. ಏನ್ ಒಳ್ಳೆ ಮಾಡ್ಕ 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 ಕುತ್ಕೋಕ್ ಆಗುದಿಲ್ಲ ಅವ್ನಿಗೆ. ಏನ ಅಷ್ಟೊಂದೆಲ್ಲ ಸಾಮಾನ್ ತಂದ್ಬಿಟ್ಟು ಚೆನ್ನಾಗ್ ಅಡ್ಗೆ ಮಾಡಾಯ್ಕು ಉಣ್ಮ ಅಂತಂದಾನೆ. ಏನ್ ಮಾಡ್ಬೇಕು ಅಂತ ಮಾಡಿದಾನಮ್ಮ? ಆ ಆ ಏನ್ ಆಸ್ತಿ ಎಲ್ಲಾನು ಕಳ್ಕೊಂಡು ಇದ್ ಮಾಡಕ್ ಮಾಡಿದಾನೆ. ಮುಂದಕ್ ಜೀವನಕ್ಕೆ ಹೆಂಗಂತೆ ಅವ್ನ್ಗೆ? ದುಡ್ದುದೆಲ್ಲ ಅಲ್ಗೆ ಹಾಕ್ಬಿಟ್ರೆ. ನಾನು ಹಂಗೆಲ್ಲ ಕೇಳಿದ್ರೆ ಇದು ಇರುದ್ ಯಾಕಮ್ಮಿ ಉಣ್ಕ ತಿನ್ಕ ಸಾಯಿಕೆ ಕಣ. ನನ್ಗೇನ್ ಕಡಿಮೆ ಆಗಿರೋದು? ಜೋರಾಗದೆ ಅಷ್ಟದೇ ಇಷ್ಟದೇ. ಆ ದಿನ ಸಂಪಾದನೆ ಮಾಡೋದ್ರಲ್ಲಿ ಒಂದ ಎಷ್ಟು ಒಂದ ಅದ್ರಲ್ಲಿ ನೂರು ರೂಪಾಯಿ ಖರ್ಚು ಮಾಡ್ಬಿಟ್ರೆ ಏನು ಆಗ್ಬಿಡುದಿಲ್ಲ ಕಣ. ಹಾ ಮಾಡು ಮಾಡಿದ್ರೆ ಸರಿ ನಾನು ಅಂತ ಅನ್ಕೊಂಡ್ ಎಲ್ಲ ಬೈತಾನೆ ಕಣವ್ವ. ಹಂಗಿಂಗ್ ಬೈದಿಲ್ಲ, ಅಷ್ಟಿಷ್ಟು ಬೈದಿಲ್ಲ. ನಾನು ಮಾರಾಕ್ಬಿಡ್ತೀನಿ, ಮಾರಾಕ್ಬಿಟ್ರು ಇದ್ ಮಾಡುದಿಲ್ಲ ಅಮ್ಮ. ಅದ್ ಮಾಡು ಇದ್ ಮಾಡು ಅಂತ ಅನ್ಕೊಂಡ್ ಎಲ್ಲಾನು ಹಿಂಸೆ ಕೊಡ್ತಾನೆ. ಮತ್ತೆ ಮನೆ ತವಿದ್ರೆ ಅಟ್ಟಿ ತವಿದ್ರೆ ಆ ಇದು ನಾನು ಬರ್ತೀನಿ, ಇದು ನೀನು ಬಾ, ಆಳ್ಗಳಿಗೆ ಹಿಂಗೇನು ಅಡ್ಗೆ ಮಾಡ್ಲಿಲ್ಲ ಇದ್ ಮಾಡ್ಲಿಲ್ಲ ಅಂತಂದ್ರೆ ಏನ್ ಮಾಡಿ ಕುತ್ಕೊಂಡು ಚೆನ್ನಾಗ್ ಉಣ್ಕ ತಿನ್ಕ ಹೋಗಿಲ್ಲ ಅಂತಂದ್ರೆ ನಿನ್ಗೆ ನಿನ್ ಕಲ್ತ್ಬಿಟ್ಟಿದೆ ಬುದ್ಧಿಯ, ನಡಿ ಹೊಲ್ತಕ್ಕೆ ಕಳೆ ಕೀಳ್ಸಿದ್ರೆ ನಿನ್ಗೆ ಗೊತ್ತಾಯ್ತದೆ ಕಣ, ಹೊಲ್ತವು ನಿಂಗ್ ಮುರಿ ಹಾಕಿದ್ರೆ ನಿಂಗೆ ಗೊತ್ತಾಯ್ತದೆ ಕಣ, ನಡಿ ನಡಿ ಹೊಲ್ತಕ್ಕೆ ಗದೆ ತಕ್ಕೆ ಅಂತ ಅಂತಾನೆ ಕಣವ. ಹ್ಮ್ ನಾನೆಲ್ಲ ಹೋಗಕ್ಕಾದ್ದೆ ಹೇಳು, ನನ್ ಕೈಲಿ ಮಾಡೋಕದ್ದೆ ಗದೆ ಕೆಲಸ ಎಲ್ಲನೂ ನಾನು ಇಲ್ಲಿ ಮಾಡ್ತಿದ್ನೆ. ಅಮ್ಮ ಯಾಮ ಅಂತ ನನ್ ಮಗಳಿಗೆ ಕೆಲಸ ಕೊಡುಕೆ ನನ್ ಮಗಳ ಕರ್ಕೊಂಡೋಗಿ ರಾಣಿ ಹಂಗ್ ಸಾಕ್ಬಿಟ್ಟು ಇಮ್ಮ ಹೋಗಿ ಕೂಲಿ ಆಳ್ತರ ಗೇಸನಂತು. ಆ ಚೆನ್ನಾಗ್ ಉಣ್ಕ ತಿನ್ ಚೆನ್ನಾಗ್ ಉಣ್ಣುಕೆ ತಿನ್ನುಕೆ ತರುಕಾಯ್ತದಂತೆ, ಆಳ್ಗಳಿಗೆ ಕೊಟ್ಟು ಮಾಡ್ಸೋಕಾಗಲ್ತ ಅವನಿಗೆ. ಆ ಅಷ್ಟೊಂದೆಲ್ಲಾನು ನಿನ್ ಕೈಲೂ ನಿನ್ ಕೈಲಿ ಒಬ್ಳು ಕೈಲಿ ಎಣಗೋಕಾದ್ದವ? ಆ ಅಮ್ಮ ಹೆಂಗಿರ್ಬೇಕಮ್ಮ? ಹ್ಮ್ ಪ್ರತಿ ಸಲನೂ ಇದ್ ಮಾಡ್ತೀನಿ, ಯಾವಾಗ್ಲೂ ಕಟಿಂಗ್ ಮಾಡ್ಸ್ಕೊಬತ್ತೀನಿ, ಅದ್ ಮಾಡ್ಸ್ಕೊಬತ್ತೀನಿ, ಕೂದ್ಲುವೆ ಕಟಿಂಗ್ ಮಾಡ್ಸ್ಕೊಬತ್ತೀನಿ, ಸೇವಿಂಗ್ ಮಾಡ್ಸ್ಕೊಬತ್ತೀನಿ ಅಂತ ಅನ್ಕೊಂಡು ಹೋಯ್ತೀನಿ ಹೋಯ್ತೀನಿ ಅಂತ ಇದ್ದೆ ನಾನುವೇ. ರೀ ದುಡ್ಡು ಯಾಕ್ರಿ ಅಷ್ಟೊಂದು ವೇಸ್ಟ್ ಮಾಡಿ, ಆ ಅದ್ಯಾಕೆ ವೇಸ್ಟ್ ಮಾಡ್ಕೊ ಕೂತ್ಕೊಂಡಿ ಬಾ, ನಾನೇ ಕಟ್ ಮಾಡ್ಕೊಟ್ಟನು ನಾನೇ ಚೌರ ಮಾಡ್ಕೊಟ್ಟನು ಅಂತ ಅನ್ಕೊಂಡು ಕರ್ದ್ಬಿಟ್ಟು ಕೂರ್ಸ್ಬಿಟ್ಟು ಆ ಕುಡ್ಲು ತಕ್ಕ ಕುಯ್ತಾ ಇದ್ದಿ ನಾವು. ಒಂದ್ ಸೈ ಒಂದ್ ಸರಿಕೆ ಕಿವಿ ಕೂದ್ಬಿಟ್ಟಿ ಏನವ ದಪ್ಪಾಗೋಯ್ತವ? ನಾನಿಲ್ವೇ? ಹಾ ನಾನು ದುಡ್ಡು ಖರ್ಚಾಗೋಯ್ತದೆ, ಇದ್ ಮಾಡೋಕಾಯ್ತದೆ, ಎಣ್ಣೆ ಹಾಕ್ಬೇಕಾಯ್ತದೆ, ನೀರ್ ಹಾಕೊಂಡು ನೀರ್ ಜಾಸ್ತಿ ಹಾಕೊಂಡು ತೊಳಿಬೇಕಾಯ್ತದೆ, ಎಣ್ಣೆ ಹಾಕ್ಬೇಕಾಯ್ತದೆ, ಕೂದ್ಲು ಬಿದ್ರೆ ಅಂತ ಅನ್ಬಿಟ್ಟಿದ್ದೆ. ನಾನು ಚೌರ ಮಾಡ್ಕೊಕ್ ಹೋಗಿ ಕಿವಿನೇ ಕುಯ್ಕೊಬಿಟ್ಟಿನಿ ಅಪ್ಪ. ಇವಾಗ ಕಿವಿಗೆ ವಾಲೆ ಇಕ್ಕೋದು ತಪ್ಪಲ್ತೆ? ನೋಡು ಎಷ್ಟ್ ಚೆನ್ನಾಗ್ ಕಾಣಿಸ್ತಾನಿ, ನಾನು ಎಷ್ಟ್ ಚೆನ್ನಾಗವನಿ. ಅವನ್ಗೇನಂತೆ ಅವನ್ಗೆ ಬಂದಿರೋದು? ಅದಕ್ಕೆ ನನ್ಗೆ ಬೊಯ್ದಾಕ್ಬಿಟ್ನ ಸಿಕ್ಕಾಬಿಟ್ಟು ಇರ್ಬೇಡ ನೀನು, ಒಯ್ತಾರು ಹಂಗೆ ಹಿಂಗೆ ಎಲ್ಲಾರು ಸಾಯೋಗು, ಎಲ್ಲಾರು ನೆಗದ್ ಬೀಳೋಗು, ನೀನ್ ಇಲ್ದಾಗೆ ನೀನ್ ಕಟ್ಕೊಬಿಟ್ಟು ಇದೇ ಆಗೋಯ್ತು, ಇದೇ ಜೀವನ ಆಗೋಯ್ತು ನಂದು, ನೀ ಕಟ್ಕೊಂಡು ತವಿಂದ ನೆಮ್ಮದಿನೇ ಇಲ್ಲ ಹಂಗೆ ಹಿಂಗೆ ಅಂತ ಅನ್ಕೊಂಡೆಲ್ಲ ಬೊಯ್ದಾಡ್ಕೊಂಡು ಇದ್ ಮಾಡ್ಬಿಟ್ನ ಕಣವ ನಾನು. ಅದಕ್ಕೆ ನಾನು ಎಲ್ಲಾರು ಸಾಯಮ್ಮ ಅಂತ ಅನ್ಕೊಂಡ್ ಬಂದ್ಬಿಟ್ಟಿ, ನನ್ನ ನಿನ್ ಮಕ ನೋಡ್ಕೊ ಹೋಗಮ್ಮ ಅಂತ ಬಂದ್ಬಿಟ್ಟಿ.
ಅಲ್ಲಕ್ಕ ನಗವ ನಿನ್ನ ಸಾಯ್ಲಿ ಅಂತನವ ನಾನು ಇದು ಅವನ ಮದುವೆ ಅವ್ನಿಗೆ ಮದುವೆ ಮಾಡ್ಕೊಟ್ಟಿರೋದು. ನನ್ನ ಮಗಳಿಗೆ ಇಷ್ಟು ಹಿಂಸೆ ಕೊಡ್ತಾವನಲ್ಲವ. ಆ ಅಯ್ಯೋ ದೇವ್ರೇ, ಕಣ್ಣಿಲ್ವವ್ವ ದೇವ್ರೇ ನಿನ್ಗೆ. ಆ ಇಷ್ಟು ಹಿಂಸೆ ಕೊಡ್ತಾವನಲ್ಲ ನನ್ನ ಮಗಳಿಗೆ, ಅವನಿಗೆ ನರಕ ಸಿಗ್ಬಾರ್ದವ್ವ. ಆ ನನ್ನ ಮಗಳ ಇಷ್ಟು ಅನ್ಯಾಯವಾಗಿ ಆ, ಹಿಂಗೆ ನಡ್ಸ್ಕತಾವನಲ್ಲ. ನನ್ನ ಮಗಳು ಏನ ಕೇಳಿದ್ಲು? ಆ ಬರ್ಲಿಯ ನನ್ನ ಮಗ ನನ್ಗೆ ಗತಿಯ ಕಾಣಿಸ್ಲಿಲ್ಲ ಅಂತ ಅಂದ್ರೆ ನಾನು ಬಡ್ಡಿ ಬಂಗಾರಿನೇ ಅಲ್ಲ. ಇನ್ ಯಾವತ್ತು ನನ್ನ ಅಲ್ಗ್ ಹೋಗು ಅಂತ ಹೇಳ್ಬೇಡ ಕಣವ. ಅಲ್ಗ್ ಹೋದ್ರೆ ನಾನು ನಾನು ಅಲ್ಗ್ ಹೋಗು ಅಂತಂದ್ರೆ ಸಾಕು, ನನ್ಗೆ ಹೋಗು ಅಂತ ಪದ ಬಂದ್ರೆ ಸಾಕು, ನಾನೇ ಏನಾರು ಮಾಡ್ಕೊ ಸತ್ತೋಯ್ತೀನಿ. ನಾನು ಯಾರಿಗೂ ಹೊರೆ ಆಗಿರೋದಿಲ್ಲ ಬಿಡು, ಆಯ್ತು. ಅಲ್ಲ ಕಣವ, ನಾನ್ ಯಾಕವ ನಿನ್ನ ನರ್ಕಕ್ಕೆ ಮತ್ತೆ ತಳ್ಳನವ? ನೀನು ಹೋಗ್ಬೇಡ ಕಣವ, ಇಲ್ಲೇ ಇರವ. ಆನ ಬೊಡ್ಡಿಯ ಇದ ಬರ್ಲಿ ಕೇಳ್ಕಂದು ಅವನಿಗೆ ಗತಿಯ ಕಾಣಿಸೋದು ನನಗೆ ಗೊತ್ತು. ಆ ನೀನ್ ಯಾಕವ್ವ ತಲೆ ಕೆಡ್ಸ್ಕಂದಿ ಏನಾಗವ್ವ, ನಾನ್ ಇವ್ನಿ ಇರವ್ವ. ಜೀವನದಲ್ಲಿ ನಾನು ಎಷ್ಟೆಷ್ಟೋ ಕಷ್ಟಗಳನ್ನ ಪಟ್ಬಿಟ್ಟು ಇದ್ ಮಾಡಿದ್ರೆ ನನ್ ಮಕ್ಳಾದ್ರೂ ನೆಮ್ಮದಿಯಾಗಿರ್ತಾರೆ ಅಂತ ಅನ್ಕಂದ್ರೆ ಆ ಬೊಡ್ಡಿ ಐದ ನನ್ ಮಗಳ ಈ ತರ ನೋಡ್ಕೊತಾವನಲ್ಲ, ಇಷ್ಟು ಹಿಂಸೆ ಕೊಡ್ತಾವನಲ್ಲ, ಅವ್ನಿಗೆ ಏನ ಮಾಡ್ಬೇಕು? ನನ್ಗೆ ನನ್ ಕೈಗೆ ಸಿಕ್ಕಿದ್ರೆ ಗಸಗಸ ಅಂತ ಅಗದು ಬಿಟ್ಟು ಅವನ್ಗೆ ಆ ಹಬ್ಬವ ಕಾಣಿಸ್ಲಿಲ್ಲ ಅಂತ ಅಂದ್ರೆ ನಾನಂತೂ ಬಡ್ಡಿ ಬಂಗಾರಿನೇ ಅಲ್ಲ. ಆ ಮಗಳೇ, ತಲೆ ಕೆಡ್ಸ್ಕೊಬೇಡ ಮಗಳೇ, ನಾನವನಿ ಬಡ್ಡಿ ಬಂಗಾರಿ ಇನ್ನೂ ಸಾಯ್ನಿಲ್ಲ, ಬದುಕಿವ್ನಿ. ನನಗೆ ನನ್ ಮಗಳು ಬಾರ ಆದಳೆ. ಆ ನನ್ ಮಗಳು ಬಾರ ಆದಳೆ ಅಂತ ನೀನ್ ತಲೆನೇ ಕೆಡ್ಸ್ಕೊಬೇಡ. ನೀನು ನಮ್ ಜೊತೆನೆ ಇಲ್ಲೇ ಇರು. ನನ್ ಮಗಳು ನನ್ಗೆ ಒಂದ್ ಬಲ ಇದ್ದಂಗಿರುತ್ತೆ, ಸರಿಯೇ? ನೀನ್ ತಲೆಗಿಲೆ ಕೆಡ್ಸ್ಕೊಂಡು ಅದಕ್ಕೋಯ್ತೀನಿ ಇದ್ ಮಾಡ್ಕತೀನಿ ಹಂಗೆ ಹಿಂಗೆ ಅಂತ ಅನ್ಬೇಡ, ಸರಿಯೇ? ಅವ್ವ ನಿಜವಾ? ಸರಿ ಕಣವ, ಆಯ್ತು. ನಾನಂತೂ ಎಟ್ಟಿ ಬಿಟ್ಟು ಕದ್ಲುದೇ ಇಲ್ಲ, ಎಲ್ಲಿಗೂ ಹೋಗುದಿಲ್ಲ ನಾನಂತೂ, ಅಲ್ಲಿ ಆ ನರ್ಕಕ್ಕಂತೂ ಹೋಗುದೇ ಇಲ್ಲ ಕಣವ. ಅಯ್ಯೋ ನನ್ ಮುದ್ದು ಅವ್ವ, ಆ, ಯಪ್ಪ ಉಂಕನವ ನನ್ ಮುದ್ದು ನಾಗಿ, ಎಲ್ಲೂ ಹೋಗ್ಬೇಡ ಕಣವ ನೀನು, ಇಲ್ಲೇ ಇರವ. ಆ ಇಲ್ಲೇ ಇರು. ಆ ಬುಡ್ಡಿ ಇದ ಬಂದ್ರೆ ಅವನಿಗೆ ನರಕ ಕಾಣಿಸ್ತೀನಿ, ನನಗ್ ಗೊತ್ತು. ನಾನು ಏನ್ ಮಾಡ್ಬೇಕು, ಎಲ್ಲ ಅದ್ ಹಾಕ್ಬೇಕು, ಎಲ್ಲ ಮುರಿಬೇಕು ಅಂತ ನನಗ್ ಗೊತ್ತು. ಇಲ್ಲೇ ಇರು. ಯಾವ ಆ ಬುಡ್ಡಿ ಬಂದ್ ಕರೆದ್ರು ಹೋಗಿ ಆ ಬುಡ್ಡಿ ನಾನ್ ಮಾಡ್ಕೊಡ್ತೀನಿ. ಆ ಎಲ್ಲುವೆ ಹೆಣ್ ಸಿಗ್ತಾ ಇಲ್ಲ ಅಂತ ಅನ್ಕೊಂಡು ದಮ್ಮಯ್ಯ ದತ್ತಯ್ಯ ಅಂತ ಅನ್ಕ ಬಂದಲ್ಲ, ಅದಕ್ಕೆ ಹೆಣ್ ಕೊಟ್ಟು ಅವ್ನ್ಗೆ ಆ ಕುರ ಕುರ ಅಂತ ಅಂದಂಗ ಆಯ್ತು ಇವ್ನ್ಗೆ. ಆ ಇವ್ನ್ಗೆ ನನಗ್ ಗೊತ್ತು ಏನ್ ಮಾಡ್ಬೇಕು ಅಂತ ಅಂದ್ರೆ. ಆ ಆ, ಏನೋ ಚೆನ್ನಾಗ್ ನೋಡ್ಕತಾನೆ ಇದ್ ಮಾಡ್ತಾನೆ ಅಂತ ಅನ್ಕೊಂಡು ಇದ್ ಮಾಡಿದ್ರೆ ಬೇರೆನೆ ಹೋಗಿ ಇದ್ ಬೇದಂಗ ಆಯ್ತಾ ಇದೆ ಅವ್ನ್ ಕತೆ. ಆ ಬರ್ಲಿಯ ನನ್ ಮಗ, ಮಾಡ್ತೀನಿ ಅವ್ನ್ಗೆ. ಬುಡವ ಆ ವಿಚಾರ ಯಾಕೆ ಇವಾಗ? ಇವಾಗ ಹೊಸಿ ನೆಮ್ಮದಿ ಆಗಿವ್ನಿ, ಹೋಗುದಿಲ್ಲ ಅಂತ ಅನ್ನೋದಕ್ಕೆ. ಅವ್ವ ಹೊಟ್ಟೆ ಸಿಕ್ಕಾಪಟ್ಟೆ ಚುರು ಚುರು ಅಂತ ಅದೇ ಕಣವ್ವ, ಏನ್ ಮಾಡಿದಳು ಅದಕ್ಕೆ? ಏನ್ ಹೊಟ್ಟೆ ಹೂ- ಸಿಕ್ಕಾಪಟ್ಟೆ ಹಸಿತಾ ಅದೇ ಕಣ, ಏನ್ ಮಾಡಿದಳು ಮಗ? ಅಯ್ಯೋ ಸುಮ್ನಿರು, ಅಲ್ಲಿ ಉಂಡಿ ಉಂಡು ಮಜ್ಜಿಗೆನ ಉಂಡಿ ಉಂಡಿ ನೀನು ಇದಾಗೋಗ್ಬಿಟ್ಟಿದ್ಯೆ. ಇಲ್ಲಿ ಇದ್ ಮಾಡ್ಸೀನಿ ಇದ್ ಮಾಡೋಳೆ ಕಣ. ಆ ಇತ್ತಿಗ್ ಬೆಳೆ ಕಾಳ ತಂದ್ಬಿಟ್ಟು ಏನದು ಕಾಳೆಲ್ಲ ನಮ್ಮ ನಾನು ಬೆಳಿತೀಮಲ್ಲ, ಇತ್ತಿಗ್ ಬೆಳೆ ಕಾಳ ಇತಿಕಂದು ಹುಳಿ ಮಾಡೋಳೆ ಕಣ, ಮುದ್ದೆ ಮಾಡಿ. ಆ ಉಣುವೆ. ಆ ಅವ್ವ ನಿಂಗೂ ಬುದ್ಧಿ ಇಲ್ಲ ಕಣ್ ತಕೋ. ಏನು ನೀನುವೇ ದುಡ್ಡು ಉಳಿಸ್ಬೇಕು ಅಂತ ಮಾಡ್ತಾ ಇದೀಯ, ಏನ್ ಮಾಡ್ತಾ ಇದೀಯ? ಆ ಹುಳಿ ಸಾರು ಅಂತ ಇದೆಯಲ್ಲ, ಅವು ಇದ್ಕುದ್ ಬೇಳೆ ಹುಳಿ ಅಂತ ಅಂತ ಇದೆಯಲ್ಲ, ಅದಕ್ಕೆ ಎಷ್ಟು ಅವರೆಕಾಳು ಖರ್ಚಾಗಲ್ತು, ಎಷ್ಟು ಸಾಂಬಾರ್ ಪುಡಿ ಖರ್ಚಾಗಲ್ತು, ಯಾವ ಸಾರು ನೋಡಿ ಖರ್ಚಾಗಲ್ತು, ಆ ಎಷ್ಟು ತರಕಾರಿ ಖರ್ಚಾಗಲ್ತು, ಎಷ್ಟು ಹುಣ್ಸೆಹಣ್ಣು ಖರ್ಚ ಖರ್ಚಾಗಲ್ತು. ಏನವ ನೀನು ಆ ಹಿಂಗಂತ ಇದೆಯಲ್ಲ ನೀನು? ಅಯ್ಯೋ ಬುದ್ಧಿ ನಿನಗೂ ಹೊಂಟೋಗಬೇಕಂದ್ ಮಾಡು ನನ್ ಗಂಡಂಗೆ ನಿನಗೂ.
ಏ ಅಲ್ಲ ಕಣ್ಲವ, ಏನೊಳೆ ಏನು ಇದ್ರು ಸಾರ್ ತಾನೇ. ಅವಾಗಿಂದನೂ ಉಪ್ಪೆಸ್ರು ಉಪ್ಪೆಸ್ರು ಉಂಡಿ ಒಂದ್ ಎರಡ್ ಮೂರ್ ತಿಂಗಳು ತವಿಂದನೂ ಬರೀ ಉಪ್ಪೆಸ್ರನ್ನೇ ಮಾಡಿಸಿ ಮಾಡಿಸಿ ನನಗುವೆ ಬಾಯಿ ಕೆಟ್ಟದಂಗ ಆಗೋಗಿತ್ತಲ್ಲ. ಅದಕ್ಕೆ ಹುಳಿ ಸಾರು ಮಾಡು, ಹುಳಿ ಹೆಸ್ರು ಮಾಡು ಅಂತ ಹೇಳಿದಿ. ಅದಕ್ಕೆ ಕಣ ಮಾಡೋಳೆ. ಹಾ, ತಲೆ ಕೆಡ್ಸ್ಕೊಬಿಡೋ ಬಿಡು. ಇವತ್ತು ಒಂದಿನ ಕಣ ನಮ್ದೇ ದಂಡಿಯಾಗಿ ಬೆಳೆದ್ ನಿಂತಿತ್ತಲ್ಲ ಅವರೆಕಾಯಿ, ಅದನ್ನೇ ಕಿತ್ಕೊ ಬಾ ಅಂತ ಅಂದಿದಿ ಕಣ. ಹಾ, ಅದಕ್ಕೆ ಕಣ ಹೋಗು ಉಣ್ಣೋಗು. ಓ ಹಂಗೆ ಸರಿ ಬಿಡು ಆಯ್ತು. ಆ ತಿಂಗ್ಳಿಗೆ ಎರಡು ತಿಂಗ್ಳಿಗೆ ಒಂದ್ಸರಿ ಆದ್ರೆ ಸರಿ. ಆ, ಇದು ಆ, ಏನು ಏನು ಮರ್ತೋದ್ನಲ್ಲ. ಅದಕ್ಕೆ ಎಲ್ಲ ನೀನ್ ಹೇಳ್ ಕೇಳ್ದಂಗೆ ಇದಾರೆ, ನೀನ್ ಹೇಳ್ದಂಗೆ ಕೇಳ್ದಂಗೆ ಇದಾರೆ, ಹೋಯ್ತಾ ಇದಾರೆ ಹಂಗೆ ನಡ್ಕೊಂಡು. ಮತ್ತೆ ನಾನ್ ಯಾರು? ಬಡ್ಡಿ ಬಂಗಾರಿ. ನನ್ನೇ ನನ್ನ ಮಾತೆ ನಡಿಬೇಕು, ನಾ ತಾಯಿ ಗಂಟನು ನನ್ನ ಮಾತೆ ನಡಿಬೇಕು ಕಣವನಾಗಿ. ಮೇ ಗೌರಿ, ಮೇ ಗೌರಿ, ಎಲ್ಲಿದ್ಯಾ ಮೀ? ಬಮ್ಮಿಲಿ.
ಅತ್ತೆ ಕರೆದ್ರ ಅತ್ತೆ? ಓ ನಾಗಿ, ನಾಗವ್ವ, ಯಾವಾಗ ಬಂದೆ? ಚೆನ್ನಾಗಿದ್ದೀವಾ? ಆ ನಡಿಯವ್ವ, ಊಟ ಮಾಡಿ ನಡಿವ ನಡಿಯವ್ವ, ಊಟ ಮಾಡುವೆ. ಇಟ್ಟು ಇಕೊಟ್ಟಿನಿ, ಬಿಸಿ ಬಿಸಿ ಇಟ್ಟಿದ್ದೀನಿ, ನಡಿಯವ್ವ ಇಕೊಟನು ಊಟ ಮಾಡುವೆ. ಎಷ್ಟೊತ್ತಾಯ್ತು, ಎಷ್ಟೊತ್ತಲ್ಲಿ ಉಂಡೋ ಏನೋ, ಎಷ್ಟೊತ್ತಲ್ಲಿ ಹೊರಟವ? ಆ ಚೆನ್ನಾಗಿದೀಯಾ? ಅಳಿಯಂದ್ರು ಚೆನ್ನಾಗಿದ್ದಾರೆ? ಆ ಬಾವೋರು ಚೆನ್ನಾಗಿದ್ದಾರೆ?
ಹ್ಞೂ ಕಣತ್ಕೆ ಚೆನ್ನಾಗವ್ರೆ. ಹ್ಞೂ ನಾನು ಚೆನ್ನಾಗಿವ್ನಿ ಕಣ. ನಡ್ರಿ, ನಂಗೂ ಹೊಟ್ಟೆ ಹಸಿತಾದೆ ಸಿಕ್ಕಾಬಟ್ಟೆ ಕಣ, ಊಟ ಮಾಡ್ಬೇಕು. ನಂಗೂ ಹೊಟ್ಟೆ ಹಸ್ತು ಅಣ್ಣ ಹಿತಾದೆ ಕಣ. ನಡ್ರಿ ಇಕ್ಕೊಂಡು ನಡ್ರಿ ಬಿಸಿ ಬಿಸಿದ. ಸರಿ ಕಣವ, ಆಯ್ತು ಹೋಗು, ಉಣ್ಣೋಗು ಉಣ್ಣೋಗು ಉಣ್ಣೋಗು. ನೋಡ್ರಪ್ಪ, ನನ್ನ ಮಗಳು ಬಂದವಳೆ, ನಂಗೆ ಸಾನೆ ಖುಷಿ ಆಯ್ತದೆ ಗೊತ್ತಾ? ನಂಗೆ ಸಾನೆ ಖುಷಿ ಆಯ್ತದೆ. ಆದ್ರೆ ಒಂದೇ ಒಂದು ಬೇಜಾರು ಅಂತಂದ್ರೆ, ಆ ನನ್ನ ಮಗಳಿಗೆ ಸಾನೆ ಹಿಂಸೆ ಕೊಟ್ಬಿಟ್ಟವನೆ ಕಣ್ರಪ್ಪ. ಆ ನೋಡ್ರಪ್ಪ, ಎತ್ಕರಳು ಹಂಗೆ ಕೇಳ್ತಾ ಇದ್ರೆ ಏನ್ ಅನ್ಸೋದು ಎತ್ಕರಳಿಗೆ? ನನ್ಗೆ ಹೆಂಗ ಅನ್ನಿಸ್ತಾ ಇದೆ ಗೊತ್ತೇ? ಕಳ್ಳ ಕಿತ್ಕ ಬಕ್ಕಂದು ಇದ್ ಮಾಡ್ಬಿಡನೆ ಅಂತ ಅನ್ನಿಸ್ತಾ ಇದೆ ಕಣ್ರಪ್ಪ. ಆ ಅವನ್ನ ಮಾತ್ರ ಬಿಡುದಿಲ್ಲ ಕಣ್ರಪ್ಪ. ಅವನ ಅವನ ಅಡ್ಡಾಡ ಉದ್ದ ಸಿಗಿಯೋಷ್ಟು ಪಾಪ ಬರ್ತಾ ಇದೆ ನನ್ಗೆ. ಏನ್ ಮಾಡ್ದೆ ನಾನು? ಆ ನನ್ನ ಮಗಳು ನಮ್ಮ ಅಟ್ಟಿ ಚರ್ಕ್ ಬಂದ್ಲಲ್ಲ ಸಾಕು. ಇನ್ನು ಇನ್ನು ಏನ್ ಭೂಕಂಪನೆ ಆಯ್ತಾದೆ ಅಂತಂದ್ರು ನಾ ಕಳ್ಸ್ಕೊಟ್ಟಾನೆ ನನ್ನ ಮಗಳ, ನಾ ಕಳ್ಸ್ಕೊಟ್ಟಾನೆ. ಆ ಕಳ್ಸುದಿಲ್ಲ ನಾನು. ಹಾ ಸರಿ ಕಣ್ರಪ್ಪ, ಬರ್ತೀನಿ. ನಂಗುವೆ ಹೊಟ್ಟೆ ಹಸಿತದೆ, ಹೋಗಿ ಊಟ ಮಾಡ್ತೀನಿ. ಆ, ಇದು ಬರೋನೆ ಮತ್ತೆ. ಪ್ಲೀಸ್ ಲೈಕ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ಹಾಂ, ಬಾಯ್.